ಲತೆಗಿದಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇದು ಕಾಣುತ್ತ ನೃಪಗೀತ ಅರುಗಿದರು ವೃತ್ತಾಂತವನು ಅಧಿಕ ಭೀತಿಯಲ್ಲಿ.
ಹೊಡೆದ್ರೆ ಉಂಟಲ್ಲ,
ಯಾಕಂತ ಆಗ್ಬೇಕಲ್ಲ?
ಹೋಗಿ ಪಾತಾಳಕ್ಕೆ ಬೀಳಬೇಕು ಕೆಟ್ಟವನೇ.
ಹಾ
ನಾನು ಸ್ವರ್ಗಲೋಕ ದಾಳಿ ಮಾಡಿ ಸಮಯ ಎಷ್ಟಾಯಿತು?
ಹೌದು, ತುಂಬಾ ಆಯ್ತು.
ಶೋಣಿತಾಪುರದಲ್ಲಿ ಕೂತಿದ್ದೇನೆ.
ಹೌದು.
ಮನಸ್ಸಿಗೆ ಯಾಕೋ ಒಂದು ರೀತಿಯ ಜಾಡ್ಯತೆ, ಒಂದು ಗಳಿಗೆ ನಿದ್ದೆಯೂ ಬರುವುದಿಲ್ಲ.
ಹಾ ಹಾ ಹಾ
ಹಾಗಂತ ಪ್ರಪಂಚದಲ್ಲಿ ಏನಾದರೂ ಹೊಸ್ತುಂಟ ಅಂತ ನಿನ್ನನ್ನು ಕಳುಹಿಸಿದ್ದು.
ಹೌದೌದು.
ಈಗ ಬಂದು ನೋಡಿದ್ರೆ ಅವ ಬೊಬ್ಬೆ ಹೊಡ್ಕೊಂಡು ಬಂದ.
ಹಾ
ನೀನಾಗಿ ಮಲಗುವುದಿಲ್ಲ ಪುಣ್ಯಾತ್ಮ, ಉಳಿದವರನ್ನು ಮಲಗಿ ಸಾಯುವುದಕ್ಕೂ ಬಿಡುವುದಿಲ್ಲ.
ಹಾ
ಯಾಕೆ ಹೀಗೆ ತೊಂದರೆ ಕೊಡ್ತಿ?
ಮಲಗಿ ಸಾಯ್ಬಾರ್ದು, ಸತ್ತು ಮಲಗಬೇಕು.
ಮತ್ತೆ ನಿನ್ನ ಅಪ್ಪನಲ್ಲಿ ಹೇಳು ಸತ್ತು ಮಲಗಲಿಕ್ಕೆ, ಸತ್ತು ಮಲಗಬೇಕು. ಏನು ಹೆಣವ ನಾನು?
ಅಲ್ಲ ಅಲ್ಲ, ಮತ್ತೆ ಸುಮ್ಮನೆ.
ಮತ್ತೆ ಹೌದೇನು?
ಓ
ನಾನು ನಿನ್ನಲ್ಲಿ ಹೇಳಿ ಕಳುಹಿಸಿದ್ದೇನು, ಪ್ರಪಂಚದಲ್ಲಿ ಹೊಸತು ಏನುಂಟು ನೋಡಿ ಬಾ ಅಂತ.
ಹಾ ಹೌದು.
ಎಲ್ಲಿ ಹೋದೆ, ಏನಾಯಿತು ಹೇಳು.
ಹಾ ಹಾ ನೀವು ಹೇಳಿದ ಮೇಲೆ ಸುಮ್ಮನೆ ನಾನು ಇಲ್ಲಿ ಕೂತ್ಕೊಳ್ಳಿ.
ಪಾಲಿಸು ತನುಜಾಧೀಶ ನುಡಿಯಾಲಿಸು ಗುಣಮಯ ಕೋಶ ಜಿಯ ಪಾಲಿಸು ತನುಜಾಧೀಶ ನುಡಿಯಾಲಿಸು ಗುಣಮಯ ಕೋಶ ನುಡಿಯಾಲಿಸು ಗುಣಮಯ ಕೋಶ. ಪೇಳುವುದೇನು ಪವನದಿ ಎಮ್ಮ ಪೇಳುವುದೇನು ಪವನದಿ ಓರ್ವ ಬಾಲೆ ಬಂದಿಪ್ಪಳು ಮುದದಿ ಓರ್ವ ಬಾಲೆ ಬಂದಿಪ್ಪಳು ಬಾಲೆ ಬಾಲೆ ಬಂದಿಪ್ಪಳು ಓರ್ವ ಬಾಲೆ ಬಂದಿಪ್ಪಳು ಮುದದಿ.
ಹೇಗಿದ್ದಾಳೆ?
ತೊಡಗಳೆರಡು ರಂಬೆ ಹುಡುಗಿ ಚಿನ್ನದ ಗೊಂಬೆ ತೊಡಗಳೆರಡು ರಂಬೆ ಹುಡುಗಿ ಚಿನ್ನದ ಚಿನ್ನದ ಗೊಂಬೆ ಚಿನ್ನದ ಗೊಂಬೆ ಚಿನ್ನದ ಗೊಂಬೆ. ನೋಡಿ ಕೊಡಿ ಮುಯಿಗಳು ಗಿಜಲಿಂಬೆ.
ಕುಡಿ ಮುಲ್ಲೆಗಳು ಗಜಲಿಂಬೆ ಇಲ್ಲೇ ದಂಬೆ ಇಲ್ಲೇ ದಂಬೆ ಎನಂಬೆ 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 ತೊಡಗೆ ನುಡುಂಬೆ ಹುಡುಗಿ ಚಿನ್ನದ ಗೊಂಬೆ ಹುಡುಗಿ ಚಿನ್ನದ ಗೊಂಬೆ ತೊಡಗೆ ಗಜಲಿಂಬೆ ಪಾಲಿಸು ತನು ಜಾದೀಶ ನುಡಿಯಾಲಿಸು ಗುಣಮಯ ಕೋಶ ಆಲಿಸು.
ಓ ರಾಯರೇ, ನೀವು ಹೇಳಿದ ಮೇಲೆ ನಾನು ಸುಮ್ಮನೆ ಇಲ್ಲಿ ಕೂತ್ಕೊಳ್ಳಿಲ್ಲ, ತಿರುಗಾಟ ಮಾಡಿದೆ.
ಏನು ಮತ್ತೆ ತಿರುಗಾಟ ಹೇಗೆ?
ಹೌದೌದು,
ತಿರುಗಾಟ ಹೇಗೆ ಈ ಸಲದ್ದು?
ತಿರುಗಾಟ ತೊಂದರೆ ಇಲ್ಲ, ಈ ಸಲ ನಿಮಗೆ ಗೊತ್ತಾಗಲಿಲ್ಲ.
ಹಾ ಹಾ, ಗೊತ್ತಾಗಲಿಕ್ಕೆ ಸ್ವಲ್ಪ ಬೆವರು ಬೇಕು, ಮತ್ತೆ ಗೊತ್ತಾಗ್ತದೆ.
ಹೌದೌದು, ಏನು ಪ್ರಯೋಜನ ಇಲ್ಲ, ಎಲ್ಲಿ ಹೋದ್ರೆ ಏನು ಪ್ರಯೋಜನ ಇಲ್ಲ.
ಹಾ ಹಾ ಹೌದಾ?
ಹೌದೌದೌದು, ಏನೊಂದು ವಿಶೇಷ ಸುದ್ದಿಯೇ ಇಲ್ಲ.
ಹಾ ಹಾ ಹಾ, ವಿಶೇಷ ಸುದ್ದಿಯೇ ಇಲ್ಲ.
ಹೌದೌದು.
ಹಾ ಹಾ
ಆಮೇಲೆ ಏನಾದರೊಂದು ವಿಷಯ ತರದಿದ್ರೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಹಾ, ಹೌದೌದು.
ಏನಾದರೂ
ನನ್ನ ಅನ್ನವನ್ನು ತಿಂದವ, ಆ ಋಣವನ್ನು ಸಂದಾಯ ಮಾಡಬೇಕು ಅಂತಾದ್ರೆ ನನಗೆ ಸಮಾಧಾನ ಆಗುವಂತ ಒಂದು ವಿಷಯವಾದರೂ ತರಬೇಕು.
ಹೌದೌದು ತರಬೇಕು.
ಆ
ವಿಷಯ ಇಲ್ಲದ್ರೆ ಮತ್ತೆ ತರುವುದೆಂಥದ್ದು?
ಹೌದು.
ಅದಕ್ಕಾಗಿ ನಿಮಗೆ ಯಾವ ವಿಷಯ ಮುಟ್ಟಿಸ್ಲಿಕ್ಕೆ ಆಗುದಿಲ್ವೋ, ಇನ್ನು ನಾನು ಬದುಕುವುದಿಲ್ಲ ಅಂತ ತೀರ್ಮಾನ ಮಾಡಿದೆ.
ಆ ಆ
ಹಾ,
ಜೀವನದಲ್ಲಿ ಜಿಗುಪ್ಸೆ, ಆತ್ಮಹತ್ಯೆ, ಆತ್ಮಹತ್ಯೆ ಅಲ್ಲ, ಆತ್ಮಹತ್ಯೆ.
ಜಿಗುಪ್ಸೆ, ಆತ್ಮಾತ್ಮೆ ಅದನ್ನು ಮಾಡಬೇಕು ಅಂತ ಯೋಚನೆ ಮಾಡಿದೆ.
ಹಾ ಹಾ,
ಒಂದು ಹಗ್ಗ ಹಿಡ್ಕೊಂಡು ಒಳ್ಳೆ ಜಾತಿಯ ಮರ ಎಲ್ಲಿ ಹುಡುಕ್ತಾ ಹೋಗ್ತಿದ್ದೆ.
ಈ ಸಾಯುವುದಕ್ಕೆ ಒಳ್ಳೆ ಜಾತಿ ಕೆಟ್ಟ ಜಾತಿ ಅಂತ ಉಂಟ?
ಅಲ್ಲ,
ಯಾವ ಮರ ಆದ್ರೂ ಹಗ್ಗ ತಗೊಂಡ್ರೆ ಆಯ್ತು.
ಯಾವ ಮರಕ್ಕೆ ಹಗ್ಗ ತೆಕ್ಕೊಳ್ಳಿಕ್ಕೆ ಆಗುದಿಲ್ಲ ಬೇರೆ.
ಯಾಕೆ? ಹಾ ಹಾ
ಯಾಕಂದ್ರೆ ನಾವು ಹಗ್ಗ ಹಾಕಿ ನೇತಾಡುವಾಗ ಎಲ್ಲಿದ್ರು ರೆಂಬೆ ಮುರಿದ್ರೆ, ಸೊಂಟ ಮುರಿದ್ರೆ ಮತ್ತೆ ಮತ್ತೆ ನೋಡುವುದಕ್ಕೆ ಯಾರಿದ್ದಾರೆ?
ಹಾ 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 ಹಾ.
ಹಾಗೆ
ಮತ್ತೆ ಇಲ್ಲಿ ಪರಿಹಾರವೂ ಹಾಗೆ, ಸತ್ರೆ ಮಾತ್ರ ಕೊಡುವುದು, ಸೊಂಟ ಮುರಿದ್ರೆ ಪರಿಹಾರ ಇಲ್ಲ.
ಹಾ ಹೌದು, ಇಲ್ಲ ಇಲ್ಲ, ಸಿಕ್ಕಿದ್ರು ಸಾಕಾಗುದಿಲ್ಲ.
ಹೌದು. ಹಾ ಹಾ
ಆಗ ಕುತ್ತಿಗೆ ಹಗ್ಗ ಹಾಕುವಷ್ಟರಲ್ಲಿ ಜೈ ಜೈ
ಹಾ ಹಾ ಎಂತದು ಎಂತದು?
ಸದ್ದು.
ಹಾ ಹಾ, ಪ್ರೇತ.
ಪ್ರೇತ ಇಲ್ಲ ಇಲ್ಲಿಂದ, ಪ್ರೇತ ಅಲ್ಲ, ಪ್ರೇತ ನಾನಿರುವಾಗ ಪ್ರೇತ ಇಲ್ಲಿಂದ ಬರುವುದು.
ಹಾ ಅಲ್ವಾ? ಅದಷ್ಟೇ, ನೀನು ದೊಡ್ಡ ಪ್ರೇತ.
ಛೆ, ಹಾಗಲ್ಲ, ನನ್ನಂಥವರಿಗೆ ಪ್ರೇತ ಎಲ್ಲ ಎದುರು ಬರುದು.
ಹಾ ಆ ಅದೆಲ್ಲ ಹೆದರುವವರಿಗೆ ಮಾತ್ರ ಕಾಣಿಸಿಕೊಳ್ಳುವುದು.
ಹೌದೌದೌದು ಹೌದು.
ನಿನ್ನದು ಗಟ್ಟಿ ಮನಸ್ಸು. ಹಾ, ಹಾಗಾದ್ರೆ ಭೂತ.
ಛೆ, ಭೂತ ಅಲ್ಲ, ಭೂತ ನಾವು ಭೂತವನ್ನು ನಂಬುದು.
ಹಾ, ನಾವು ಅಂತ ಹೇಳ್ಬೇಡ, ನಿನ್ನದನ್ನು ಹೇಳು. ನಾವು ಭೂತಗಳು. ಎಂತದು ನಾವು ಭೂತಗಳು?
ನಾವು ಭೂತಗಳಲ್ಲ, ನಮ್ಮ ಭೂತ ಎಲ್ಲ ಇರ್ಲಿಕ್ಕಿಲ್ಲ.
ಮತ್ತೆ? ಹಾ
ಕಾಡಿನಲ್ಲಿ ಭೂತ ಎಲ್ಲಿಂದ
ಹಾ ಹಾ ಹಾ, ಮತ್ತೇನು?
ಎಂತ ನಮಗೆ ಗೊತ್ತಾಗ್ಬೇಕಲ್ಲ.
ಹಾ ಹಾ,
ಸದ್ದು ಜೋರಾಗಿತ್ತು, ಜಲ್ ಜೈ ಜೈ ಅಂತ, ಜೈ ಜೈ ಅಂತ.
ಜೈ ಜೈ. ಕಾಂತಾರದಲ್ಲಿ ಜೈ ಜೈ ಶಬ್ದ ಏನದು?
ಹ? ಏನು ಅಂತ ನನಗೂ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ,
ನೋಡ್ಬೇಕು ಅಂತ ಹೋಗುವಾಗ ಒಂದು ಹೆಣ್ಣು ನಾಯಿ ಮರಿ.
ಈ ಹುಚ್ಚನನ್ನು ಬಿಟ್ಟದ್ದೇ ಯಾಕೆ? ಇವನನ್ನು ಆಚೆ ಕಳಿಸು. ಬಾ ಬಾ ಇಲ್ಲಿ, ಒಂದು ಬಡಿತೇನೆ ನಿನಗೆ.
ಯಾಕೆ?
ನಿನಗೀಗ ನಾಯಿ ಮರಿಯು ಚಂದ ಕಾಣುವುದಕ್ಕೆ ಆರಂಭ ಆಯ್ತಾ?
ಹೌದು, ಅದೇ ಹೆಣ್ಣು ನಾಯಿ ಮರಿ ಅಲ್ವಾ ಚಂದ?
ಪುಣ್ಯಾತ್ಮ, ಅದು ಹೆಣ್ಣು ನಾಯಿ ಮರಿ ಅಲ್ವೋ, ಹೆಣ್ಣು ನಾರೀಮಣಿ.
ಹ? ಮತ್ತೆ ಅದುವೇ ಚಂದ ಕಂಡದ್ದು ಅದುವೇ ನನಗೆ.
ಮತ್ತೆ ನಾಯಿ ಮರಿ ಅಂತ ಹೇಳಿದಿ?
ಅದು ಸ್ವಲ್ಪ ತಪ್ಪಿದ್ರೆ ಊರು ಮುಳುಗ್ತದ.
ಊರು ಮುಳುಗುವುದಿಲ್ಲ, ಒಂದು ಹೆಣ್ಣು ನಾಯಿ ಮರಿ ಆದ್ಲಲ್ಲ ಅಂತ ಬೇಸರ ಆಗುದು.
ನಿನ್ನ ಬಾಯಿ ಬಿದ್ದಿತ್ತು.
ನೀನು ಬಹಳ ಚಂದವ, ಹೌದಾ?
ಬಹಳ ಚಂದ ರಾಯರೇ, ಎಂತ ಚಂದ!
ಹಾ,
ಅಂತ ಚಂದದವರು ನಾನು ಇಷ್ಟರ ತನಕ ನೋಡ್ಲೇ ಇಲ್ಲ.
ನಿನ್ನ ಮುಖದಲ್ಲಿ ಕಣ್ಣು ಮೂಗು ಬಾಯಿ ಎಲ್ಲಿಂಟು ಅಂತ ಹುಡುಕುವುದಕ್ಕೆ ಏಳು ರಾತ್ರಿ ಏಳು ಹಗಲು ಬೇಕು. ಇನ್ನು ನೀನು ಹೇಳುವ ಚಂದ, ನಿನಗೆ ಕಾಣಿಸಿದ ಚಂದ ಅದೆಷ್ಟು ಚಂದ?
ನನಗಿಂತಲೂ ಚಂದ, ನನಗಿಂತಲೂ ಚಂದ.
ಹ? ಈಗ ಚಂದ ಹೇಗೆ ಅಂತ ಕೇಳಿದ್ರೆ ವರ್ಣಿಸುವುದಕ್ಕೆ ಸಾಧ್ಯ ಉಂಟಾ?
ಆ, ಅದು ಒಂದು ಸಾಧ್ಯ ಉಂಟು, ಸ್ವಲ್ಪ ಸ್ವಲ್ಪ ಆದ್ರೆ ಏನು ಆಯ್ತು.
ಹೌದಾ? ಹಾಗಾದ್ರೆ ಕೇಳ್ತೇನೆ. ಅಡಿ ಮುಡಿ ಕಟಿ ತುಟಿ ಉಬ್ಬು ಹುಬ್ಬು
ಅವೆಲ್ಲ ಒಮ್ಮೆಲೆ ಕೇಳಿದ್ರೆ ಆಗ್ಲಿಕ್ಕಿಲ್ಲ.
ಎಂತ ಒಮ್ಮೆ ಒಂದೊಂದೇ ಕೇಳಬೇಕು.
ಒಂದೊಂದಕ್ಕೆ.
ಒಂದು ಪ್ರಶ್ನೆಗೆ ಒಂದು ಉತ್ತರ. ಎಲ್ಲ ಪ್ರಶ್ನೆ ಹೇಳಿದ್ರೆ ಉತ್ತರ ಹೇಳುದು.
ಸರಿ. ಅವಳ ತಲೆಗೂದಲು ಹೇಗೆ?
ತಲೆಗೂ ನನ್ನ ಹಾಗೆ.
ತಲೆ ಮೇಲೆತ್ತು, ಮೇಲೆ ನೋಡು.
ಏ, ಅದೆಲ್ಲ ಕಪ್ಪು ಕಪ್ಪು.
ಒಂದು ಸುತ್ತು ನಿಧಾನವಾಗಿ ತಿರುಗು. ನಿನ್ನ ತಲೆಗೂದಲು ಕಾಸರ್ಕನ ಮರದ ಬುಡದಲ್ಲಿರುವ ಪೊದರಿನ ಹಾಗುಂಟು ಪುಣ್ಯಾತ್ಮ. ಅವಳ ತಲೆಗೂದಲು ಹಾಗೆ ಉಂಟಾ?
ಛೇ, ಹಾಗಲ್ಲ, ಕಪ್ಪು ಕಪ್ಪು ಕೂದಲು.
ಮತ್ತೆ ಕಪ್ಪು ಕೂದಲು, ಕಪ್ಪು ಕೂದಲಾಗ್ಲಿಕ್ಕಿಲ್ಲ, ಕಪ್ಪು ಕೂದಲಾಗ್ಲಿಕ್ಕಿಲ್ಲ.
ಆ ಮತ್ತೆ ನಿಮಗೆ ಬಿಳಿ ಕೂದಲ ಮುದುಕಿ ಬೇಕಾ?
ಹಾಗಲ್ವೋ, ಹೆಣ್ಣು ಮಕ್ಕಳಿಗೆ ಕಪ್ಪು ಕೂದಲು ಭೂಷಣ ಅಲ್ಲ, ಕಂದು ಮಿಶ್ರಿತವಾದ ಕಪ್ಪು ಕೂದಲು.
ಮತ್ತೆಂತ? ಮತ್ತೆ ಹಾ ಉಂಟು, ಕಂದು ಮಿಶ್ರಿತ ಕಪ್ಪು ಗುಂಗುರು ಕೂದಲು.
ಹ? ಹೌದಾ?
ಹೌದೌದು ಹೌದು, ಹೊಡಿಬೇಡಿ ಹೊಡಿಬೇಡಿ.
ಹೌದಾ? ಸರಿ, ಕೂದಲು ಹಾಗಾದ್ರೆ ಚಂದ ಉಂಟು ಅಂತ ಆಯ್ತು.
ಹೌದೌದು, ಕೂದಲು ಚಂದ.
ಅವಳ ಹಣೆ, ಹಾ,
ಹಣೆ ನಾಯಿ ತಿಂದು ಬಿಟ್ಟಂತ ಅರ್ಧ ದೋಸೆ ಯಾಕೆ ಉಂಟು.
ನಿನಗೆ ಉದಾಹರಣೆಗೆ ಸಿಗುವುದು ಇಂಥದ್ದೇ.
ಅಲ್ಲ, ಮತ್ತೆ ಎಂತ ಕೊಡುವುದು ಉದಾಹರಣೆ?
ಅರ್ಧ ಚಂದ್ರಾಕೃತಿಯ ಪಣೈ, ಪಣೆಯಲ್ಲ ಪಣೆ.
ಆ ಪಣೆ ಪಣೆ ಆ ಪಣೆ.
ಆ ಅವಳ ಹುಬ್ಬು, ಆ
ಹಾ, ಉಬ್ಬು ರಾಮಣ್ಣನ ತಂಗಡಿ ಪೊರ್ಬುನ ಬಾಲೆ.
ಕಾಮನ ಸಿಂಗಾಡಿ ಪುರ್ಬಿನ ಬಾಲೆ.
ಪೊರ್ಬಿನ ಹಾ ಆಯ್ತು,
ಆ
ಕಾಮ್ ಕಾಮಣ್ಣನ ಕಾಮಣ್ಣನ
ಪೊರ್ಬೆ ಅದೇ ಹಾ ಕಾಮಣ್ಣನ ರಾಮಣ್ಣನ.
ಕಾಮಣ್ಣಲ್ಲ, ಕಾಮನ ಸಿಂಗಾಡಿ ಪುರ್ಬಿನ ಬಾಲೆ ಅಂದ್ರೆ ಮನ್ಮಥನ ಬಿಲ್ಲಿನಂತಹ ಹುಬ್ಬಿನ ಬಾಲೆ.
ಹಾ ಹಾಗೆ ಹಾಗೆ ಬಾಲೆ, ಹಾಗೆ ಬಾಲೆ.
ಆ ಅವಳ ಕಣ್ಣು ಹೂ ಹೂಕಣ್ಣದು ಒಂದು ರೀತಿಯ ರೋಗ.
ಕಣ್ಣು ಕಣ್ಣು ಹೂ ಕಣ್ಣು ಹೋಗಲ್ಲ, ಹೂ ಕಣ್ಣು ಹೀಗೆ.
ಮತ್ತೆ ಚಂಪಕನಾಸೆ, ಕಮಲದಳಾಯತ ನೇತ್ರೆ.
ಹಾ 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 ಆ ಕಮಲದಳ
ಆ?
ಕಮಲದಳ
ಕಮಲದಳಾಯತ ನೇತ್ರೆ, ಕಮಲದ ದಳವುಳ್ಳಂತಹ ನೇತ್ರೆ ನೇತ್ರವನ್ನು ಹೊಂದಿದವಳು.
ಹೊಂದಿದವಳು.
ಅವಳ ಮೂಗು ಆ ಚಂಪಕನ ಆಸೆ ಅಲ್ಲ, ಚಂಪಕನ ಆಸೆ.
ಮೂಗು ಚಂಪಕನ ಆಸೆ, ಚಂಪಕನ ಆಸೆ. ಹಾಂ, ಆಯ್ತು ಆಯ್ತು.
ಆ ಅವಳ ತುಟಿ ಆ
ತುಟಿ ತೊಂಡೆ ಹಣ್ಣನ್ನು ತುಂಡು ಮಾಡಿ ಇಟ್ಟ ಹಾಗೆ.
ಹೌದಾ?
ಹೌದೌದು, ಚಂದ.
ಅವಳ ಗಲ್ಲ ಆ ಆ
ಗಲ್ಲ, ಅದು ಗಲ್ಲ ಮಾಮಿನ ಮಿಡಿಯೋ ಕನ್ನಡಿಯ ಪುಡಿಯೋ.
ಅಯ್ಯೋ, ಮಾವಿನ ಮಿಡಿಯೋ ಮುಖವೆಂಬ ಕನ್ನಡಿಯ ಹಿಡಿಯೋ.
ಆ ಮಾಮಿನ ಕಿಡಿ ಹಿಡಿಯೋ.
ಅವಳ ಕಿವಿ
ಕಿವಿ ಅದು ಮುರುಟಿದ ಬೆಂಡೆಕಾಯಿ ಹಾಗೆ.
ಛೆ, ಶಿ ಎನ್ನುವಂತಹ ಅಕ್ಷರವನ್ನು ತಿರುಗಿಸಿ ಬರೆದ ಹಾಗೆ.
ಹಾಗೆ ಹಾಗೆ.
ಅವಳ ಕಂಠ
ಕಂಠ ಬಲಮುರಿ ಶಂಕ.
ಬಲ ಮುರಿದ ಶಂಖ, ಬಲ ಮುರಿ ಶಂಖ.
ಹಾಂ, ಬರ ಬಲಮುರಿ ಶಂಕ.
ಆ ಅವಳ ಕಟಿ ಆ, ಆ, ಕಟಿ ಇಲ್ಲ, ಕಟಿ ಇಲ್ಲ, ಮತ್ತೆ
ಆಯ್ತು. ಕಟ್ಟಿ ಕಟ್ಟಿ ಇಲ್ಲ, ಕಟ್ಟಿ ಇಲ್ಲ, ಇಲ್ಲ ಇಲ್ಲ, ಸಪೂರ.
ಸಿಂಹ ಕಟಿ.
ಆ ಸಿಂಹ ಕಟ್ಟಿ.
ಒಪ್ಪಿಡಿಯ ಸೊಂಟ,
ಪಿಡಿ ಪಿಡಿಯ ಸಂಕ,
ಒಮ್ಮೆ ಹಿಡಿಯುವಾಗ ಒಪ್ಪಿಡಿಯ ಸೊಂಟ.
ಒಪ್ಪಿಡಿ ಸಂಕ.
ಒಟ್ಟಾರೆಯಾಗಿ ಹೇಳುವುದಿದ್ದರೆ ಆ
ಒಟ್ಟಾರೆಯಾಗಿ ಹೊಡೆದರೆ ತೊಡೆ ತೊಡೆಗಳೆರಡು ರಂಬೆ, ತೊಡೆಗಳೆರಡು ರಂಬೆ,
ಆ
ಹುಡುಗಿ ಚಿನ್ನದ ಗೊಂಬೆ.
ಹುಡುಗಿ ಚಿನ್ನದ ಗೊಂಬೆ.
ಆ! ಹೌದಾ?
ಹೌದು, ಅಲ್ಲಿ.
ಎಲ್ಲಿ ಹೋಗುವ?
ದೂರದಿಂದ ಈಕಿಸುತ್ತ ದೂರದಿಂದ ವೀಕ್ಷಿಸುತ್ತ ನಾರಿಯಳ ರೂಪವೋ ನಾರಿಯಳ ರೂಪವೋ ಶಾರದೆಯೋ ಶಾರದೆಯೋ ಹರನರಸಿಯೋ ಹರನರಸಿಯೋ
ಅರಸಿಯೋ
ಮಾರಮಣಿ ಮಾರಮಣಿ ಸುರಸತಿಯೋ
ಸತಿಯೋ
ಸುರಸತಿಯೋ ಯಾರಿವಳಿ ಗೆಣೆಗಾಣೆ,
ಯಾರಿವಳು?
ಯಾರಿವಳು ಇವಳಿ ಗಿಣಿ ಗಾಣಿ, ನೀರಿ ಯಾರಂತಿಗಳ ಇವಳಂತಿಹಳ ದಾರುಣಿಯುಳಾಂ ಕಾಣಿ,
ಯಾರಿವಳು? ನಾ ಕಾಣೆ,
ಇವಳಂತಿಗಳ ದಾರುಣಿಯುಳ್ ನಾಕಾಣಿ
ನಾ ಕಾ
ನಾಕಾಣಿ ನಾಕಾಣಿ
ನಾ ಕಾಣೆ.
ದೂರದಿಂದೀಕ್ಷಿಸುತ್ತ ನಾರಿಯಳೆ ರೂಪ ರೂಪವ ಆ ಆ ಅರರೆ
ದೂತ, ನಾನು ಎಲ್ಲಿದ್ದೇನೆ?
ರಾಯರೇ, ನೀವು ನೀವು ಇಲ್ಲೇ ಇದ್ದೀರಲ್ಲ.
ನಾನು ಪ್ರಪಂಚದಲ್ಲಿದ್ದೇನೋ ಅಥವಾ ಪ್ರಪಂಚವೇ ನನ್ನ ತಲೆ ಮೇಲೆ ಉಂಟೋ?
ಹಾ ಹಾ, ಇಲ್ಲ, ನೀವೇ ಪ್ರಪಂಚದಲ್ಲಿ ಇದ್ದೀರ.
ಆಕಾಶದ ಅಂಚಿನಿಂದ ಭೂಮಿಯ ಅಂಚಿಗೆ ಪಕ್ಕನೆ ಮಿಂಚಿನ ಗೊಂಚಲಂತೆ ಒಬ್ಬಾಕೆ ಹೆಣ್ಣು.
ಹಾ, ಅಂಚಿಗೆ. ಹೌದೌದೌದು.
ಆಹಾ ಆಹಾ ಆಹಾ, ಯಾರಿವಳು?
ಓಹೋ, ಆಹಾ ಆಹಾ, ಯಾರಿವಳು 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 ಯಾರಿವಳು
ಯಾರಿವಳು? ಯಾರಿವಳು?
ಯಾರಿವಳು ಯಾರಿಗೆ ಗೊತ್ತು?
ಯಾರಿವಳು?
ಯಾರಿಗೆ ಗೊತ್ತು?
ಹಾ, ನನಗರ್ಥ ಆಯ್ತು, ನನಗೆ ಅರ್ಥ ಆಯ್ತು.
ಗೊತ್ತಲ್ಲ? ಹೌದಿರಲ್ಲ.
ವೀಣೆಯ ಪಿಡಿದಿರ್ಪವಾಣಿ ಕರದಲ್ಲಿ.
ಎಂತ ನಿಮ್ಮ ಸಂಗೀತ
ಯಾರು?
ಯಾರು?
ಸತ್ಯಲೋಕವಾಸಿಯಾದಂತಹ ಬ್ರಹ್ಮದೇವ, ಬ್ರಹ್ಮನ ಮಡದಿಯಾದಂತಹ ಶಾರದಾದೇವಿ.
ಬ್ರಹ್ಮ, ಹಾ, ಸಾರ್ಧಕ ಎಲ್ಲ ಬರ್ಲಿಕ್ಕಿಲ್ಲ, ಸಾರ್ಧಕ ಬರ್ಲಿಕ್ಕಿಲ್ಲ.
ಶಾರದ ಅಕ್ಕ. ನಿನಗೆ ಅಕ್ಕ ಆದದ್ದು ಯಾವಾಗ?
ಮತ್ತೆಂತ ದೇವರನ್ನು ದೇವರು, ನಾವು ಹಿರಿಯರನ್ನೆಲ್ಲ ಅಕ್ಕ ಅಂತ ಕರೆಯುವುದು. ಅದೇ
ಬ್ರಹ್ಮದೇವರ ಮಡದಿಯಾದಂತಹ ಶಾರದೆ ಆಗಿರಬಹುದೇ?
ಶಾರದೆ ಬ್ರಹ್ಮನನ್ನು ಬಿಟ್ಟು ಅವ ಚಿಟ್ಟಿ ಮಾಡುವಾಗಲ್ಲ ಅಲ್ಲಿ, ಮತ್ತೆ ಆ ಸೃಷ್ಟಿ ಮಾಡುವಾಗ ಅಲ್ಲೇ ಇರ್ತದೆ ಅದು, ಬೇಡಕಂತಿಲ್ಲ.
ಚಿಟ್ಟಿ ಅಲ್ವಾ, ಸೃಷ್ಟಿ. ಆ ಆ ಅವನಿಗೆ ಪೂರಕಳಾಗಿ ಪ್ರೇರಕಳಾಗಿ ಶಾರದಾದೇವಿ ಬೇಕು.
ಹಾ, ಅಲ್ಲಿ ಬೇಕು.
ಹಾಗಾದ್ರೆ ಅವಳಲ್ಲ.
ಹಾ ಹಾ ಹಾ
ಆ ಗೊತ್ತಾಯ್ತು, ಪರಮ ಕೈಲಾಸ, ವರಮಹಾ ಕೈಲಾಸ ಶಿಖರದಿ ಹರನರಸಿ ಅಂಬಿಕೆ.
ಹಾ ಅರನರಸಿ ಅಲ್ಲ ಅಲ್ಲ, ಪಾರ್ವತಮ್ಮ ಅಲ್ಲಿ ಹೇಳು, ಪಾರ್ವತಮ್ಮ ಅಲ್ಲ, ಯಾರು ಸಹ ಈಶ್ವರನ.
ಆ ಪಾರ್ವತಮ್ಮಲ್ಲ? ಹೇ, ಯಾವ ಪಾರ್ವತಮ್ಮ? ಆ ಈಶ್ವರನ ಹೆಂಡತಿ ಅಲ್ವಾ?
ಹೌದೌದು, ಅಲ್ಲ ಏ ಪಾರ್ವತಮ್ಮ ಇಷ್ಟು ದೊಡ್ಡ ಬೊಟ್ಟು ಉಂಟದೆ.
ಹೌದಾ ಅಂತ ನೋಡುವಾಗ ಪುಣ್ಯಾತ್ಮ, ಅವಳ ಬೊಟ್ಟು ನಮಗೆ ಯಾಕೋ?
ಓ ಮತ್ತೆ
ನಾನು ಪಾರ್ವತಿ ಅಂತ ಕೇಳಿದ್ದು ನಿನ್ನಲ್ಲಿ, ಯಾಕಲ್ಲ?
ಅಲ್ಲೇ ಅಲ್ಲ, ಪಾರ್ವತಿ ಎದುರೇ ಈಶ್ವರನನ್ನು ಬಿಟ್ಟು ಬರ್ತಾಳ.
ಆ ಹಾ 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 ರೂಢಿಯಲ್ಲೊಂದು ಮಾತುಂಟು, ಒಬ್ಬಳಿ ಗಂಗವನಿತ್ತ ಮತ್ತೊಬ್ಬಳ ಶಿರದಲ್ಲಿ ಬೊತ್ತ, ಆ ಶಿವನಿಗೆ ಹೆಣ್ಣುಗಳೆಂಬ ಪಿತ್ತ.
ಏನು ಇತ್ತ ಹಾ ಇತ್ತ ಹೌದು, ಮತ್ತೆ ಬಿಟ್ಟು ಬಿಟ್ಟು ಖಂಡಿತ ಕಳಿಸುವುದಿಲ್ಲ.
ಹೌದಾ? ಅವನಿಗೆ ಎಷ್ಟಿದ್ರೆ ಸಾಕಾಗುವುದಿಲ್ಲ, ತನ್ನ ಮಡದಿಯನ್ನು ಕಳಿಸಿಯಾನೋ? ಹಾಗಾದ್ರೆ ಅವಳಲ್ಲ.
ಇಲ್ಲ,
ಮತ್ತೆ ಆ ಗೊತ್ತಾಯ್ತು, ರತಿಯ ಮೇಳದೊಳಿರ್ಪ ಕಾಮನೋ.
ಕಾಮ ಕಾಮನ್ ವಿಷಯ ಎಲ್ಲ ನಮಗೆ ಬೇಡ, ಕಾಮನ್ ವಿಷಯ ಎಲ್ಲ ಬೇಡ.
ಕಾಮನ ವಿಷಯ, ಕಾಮನ್ ವಿಷಯ ಅಲ್ಲ.
ಅದೇ ಯಾಕಂದ್ರೆ ಅವನು ಬಿಡುವುದಿಲ್ಲ.
ಆ ಆರತಿ ಆಗಿರಬಹುದಾ?
ಆ ರಾತಿ ಆ ರಾತಿ ಅಲ್ಲ, ಆ ರಾತಿಗೆ ಈಗ ಪ್ರಾಯ ಆಗ್ಲಿಲ್ವಾ?
ಅಲ್ವಾ? ನೀನು ಯಾವ ಆರತಿಯ ವಿಷಯ ಮಾತಾಡು?
ಆ ಕಾಮನ್ ಹೆಂಡತಿ ಹೌದು,
ಆ ಹಾ ಹಾ ಕಳೆದ ಯುಗದವಳು, ಅದೆಷ್ಟೋ ಯುಗ ಯುಗಗಳಿಗಿಂತ ಹಿಂದೆ ಇದ್ದವಳು, ಈಗ ನಮಗೆ ನಮ್ಮ ಲೆಕ್ಕದಲ್ಲಿ ಪ್ರಾಯ ಆಗಿದೆ ಅಂತ.
ಇದ್ದವಳು ಈಗ ಪ್ರಾಯ
ಆದರೆ ಅವರಿಗೆಲ್ಲ ಪ್ರಾಯ ಆಗುವುದಿಲ್ಲ, ಅವಳು ಬರುವುದಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಮೇಳ ಅದು ಮೇಳ ಬಿಟ್ಟು ಬರುದಿಲ್ಲ.
ಅವನ
ಅವನ ಕಾಮನ ಮೇಳ ಅದು ಮೇಳದಲ್ಲಿ ಒಂದು ಮೇಳದಲ್ಲಿ ಬಿಟ್ಟು, ಹೌದು, ಅವ್ರ ಮೇಳ ಬಿಟ್ಟು ಬೇರೆ ಮೇಳಕ್ಕೆ ಹೋದರೆ ಗಲಾಟೆ ಆಗ್ತದೆ.
ಆ ರತಿಯ ಮೇಳ, ಹೌದೌದೌದೌದು, ಅವರಿಬ್ಬರದ್ದು ಒಂದು ಮೇಳ. ಹೌದಾ? ಆಯ್ತಪ್ಪ, ಇರ್ಲಿ, ಅವಳಲ್ಲ ಅಂತ ಆಯ್ತು.
ಹಾ,
ಹಾಗಾದ್ರೆ ಗೊತ್ತಾಯ್ತು, ಶಚಿ
ಸತ್ ಇಂದ್ರ
ಸುರಪಾಲನ ಮಡದಿ.
ಅಲ್ಲೇ ಅಲ್ಲ, ಸುರಪನ ಮಾಡದೆ ಇಂದ್ರನನ್ನು ಬಿಟ್ಟು ಬರ್ಲಿಕ್ಕುಂಟು.
ಹಾ ಅಲ್ವಾ?
ಬಂದ್ರು
ಹಾಗಾದ್ರೆ ಯಾರು ಯಾರು?
ಯಾರು ಯಾರು
ನಿನ್ನಲ್ಲಿ ಯಾವ ಕರ್ಮವನ್ನು ಕೇಳುವುದು?
ಮತ್ತೆ ನನ್ನಲ್ಲಿ ಕೇಳಿದ್ರೆ ಹೇಳಕ್ಕೆ ಗೊತ್ತಾ?
ಹಾಗಾದ್ರೆ ಇದ್ದಾಳಲ್ಲ, ಅವಳಲ್ಲೇ ಮಾತಾ.
ಹೌದು,
ಏ ದೂತ, ನನಗೆ ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ವೋ?
ರಾಯರೇ. ಹಾ, ಯಾವದಿಂದ ಯಾವದಿಂದ
ಏನು ನಾನು ಅಭ್ಯಾಸಕ್ಕೆ ಮಾತಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಹೋದವ ಅಂತ ಭಾವಿಸಿದ್ಯಾ?
ಮಾತಾಡಿ ಅಭ್ಯಾಸ ಇಲ್ಲಲ್ಲ, ಎದುರು ಏನು, ನಾನಿದ್ದೇನಲ್ಲ.
ಹಾ, ಹಾ. ಹೌದಾ?
ಮತ್ತೆ?
ನೀನು ಮಾತಾಡ್ತೀಯಾ?
ನಾನು ಮಾತಾಡುದಲ್ಲ, ಮಾತಾಡ್ಲಿಕ್ಕೆ ನೀವೇ.
ಮತ್ ಹಾ.
ಧೈರ್ಯಕ್ಕೆ ನಾನಿದ್ದೇನಲ್ಲ.
ನೀನಿದ್ದೀಯಲ್ಲ.
ನಾನಿದ್ದೇನೆ.
ನೀನಿದ್ದೀ ಎನ್ನುವ ಕಾರಣದಿಂದ ನಾನು ಮುಂದುವರಿತೇನೆ.
ಆಯ್ತು.